ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಮಗುವಿನ ಜಾತಕದ ವಿಮರ್ಶೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇವರ ತಾಯಿ ಇವರ ಮಗನ ಜನ್ಮ ದಿನಾಂಕ, ಜನ್ಮ ಸಮಯ ತಿಳಿಸಿ ಜಾತಕ ಮಾಡಿಕೊಡಿ ಅಂತ ಕೇಳಿದರು. ಈ ಜಾತಕದ ಜನ್ಮ ದಿನಾಂಕ ಇಪ್ಪತ್ತ ಎರಡು ಎರಡು ಸಾವಿರದ ಹನ್ನೊಂದು ಹನ್ನೆರಡು ನಲವತ್ತೈದು ಮಧ್ಯಾಹ್ನ, ಚಿತ್ತ ನಕ್ಷತ್ರ, ತುಲಾರಾಶಿ, ಮಂಗಳವಾರ ಜನನ. ಇದರ ಲಗ್ನ ಕುಂಡಲಿ ವೃಷಭ ಲಗ್ನ, ಕೇತು ಮತ್ತು ಮಾಂದಿ ಮಿಥುನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಶನಿ ಭಗವಾನರು ಕನ್ಯಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಚಂದ್ರ ತುಲಾ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಶುಕ್ರ ಮತ್ತು ರಾಹು ಧನಸ್ಸು ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ರವಿ, ಕುಜ, ಬುಧ ಹತ್ತನೇ ಮನೆಯಾದಂಥ ಕುಂಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಗುರು ಮೀನ ರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಸ್ಥಿತನಾಗಿದ್ದಾನೆ. ಈ ಜಾತಕವನ್ನು ಮಾಡಿ ಅವರ ತಾಯಿಗೆ ಕೊಟ್ಟ ಒಂದು ಸಂದರ್ಭದಲ್ಲಿ ಅವರ ತಾಯಿ ನಮ್ಮ ಮಗನ ವಿದ್ಯಾಬ್ಯಾಸ ಹೇಗಿದೆ ಅಂತೇಳಿ ಕೇಳ್ತಾರೆ. ಈ ಜಾತಕವನ್ನು ಪರಿಶೀಲನೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಲಗ್ನದಿಂದ ವೃಷಭ ಲಗ್ನಕ್ಕೆ ಯೋಗಕಾರಕರಾದಂಥ ಶನಿ ಭಗವಾನರು ಪಂಚಮದಲ್ಲಿ ಸ್ಥಿತರಾಗಿರೋದ್ರಿಂದ ವಿದ್ಯಾಭ್ಯಾಸದಲ್ಲಿ ನಿಧಾನ ಗತಿಯ ಪ್ರಗತಿ ಯತ್ತ ಮುಂದುವರಿಯುತ್ತೆ ಅಂತೇಳಿ ಹೇಳಿದ್ದೇನೆ. ವಿದ್ಯಾಕಾರಕ ಬುಧ ದಶಮದಲ್ಲಿ ಕುಜನಟ್ಟಿಗೆ ಇರೋದ್ರಿಂದ ಹಠ ಬಿದ್ದು ಗುರು ಹನ್ನೊಂದನೇ ಮನೆಯಲ್ಲಿರೋದ್ರಿಂದ ಶನಿ ಭಗವಾನರ ದೃಷ್ಟಿ ಸಮಸಪ್ತಕ ದೃಷ್ಟಿ ಗುರುವಿನ ಮೇಲೆ ಇರೋದ್ರಿಂದ ವಿದ್ಯಾಭ್ಯಾಸದಲ್ಲಿ ಪೂರ್ಣ ಪ್ರಮಾಣವಾದಂಥ ಯಶಸ್ಸನ್ನು ಸಾಧಿಸೋಕ್ಕೆ ಆಗೋದಿಲ್ಲ. ಡಿ ಡಿಸ್ಟರ್ಬೆನ್ಸ್ ಆಗ್ತಕ್ಕಂಥದ್ದು, ಗೊಂದಲ ಉಂಟಾಗ್ತಕ್ಕಂಥದ್ದು ಆಗ್ತದೆ. ಹಾಗಿದ್ರೆ ಯಾವ ವೃತ್ತಿಯನ್ನು ಆಯ್ಕೆ ಮಾಡ್ಕೋಬೋದು ನಮ್ಮ ಮಗ ಅಂತ ಕೇಳ್ತಾರೆ.
Computer line, mobile service, mobile repair, software engineer ಇಂಥದ್ರಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿದಾಗ ಅವರಮ್ಮನಿಗೆ ಖುಷಿ ಆಗ್ತದೆ. ಅವನು ಮೊಬೈಲ್ ಇಟ್ಕೊಂಡ್ರೆ ಮೊಬೈಲ್ ಬಿಟ್ಟು ಎದ್ದೇಳೋದೇ ಇಲ್ಲ, ಊಟ ತಿಂಡಿ ಮೇಲೂ ಆಸಕ್ತಿ ಇರೋದಿಲ್ಲ ಅಂತೇಳಿ ಅವರಮ್ಮ ಹೇಳ್ತಾರೆ. ಹಾಗೆ ಆರೋಗ್ಯದ ಬಗ್ಗೆ ಹೇಗೆ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾರೆ. ಆರೋಗ್ಯದ ಬಗ್ಗೆ ಏನೂ ತೊಂದರೆ ಇರೋದಿಲ್ಲ ಅಂತ ಹೇಳಿ ಹೇಳಿದಾಗ, ನಮ್ಮ ಮಗ ನಮ್ಮ ಮಾತು ಕೇಳ್ತಾನ ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿದಾಗ, ಇಲ್ಲಿ ನಿಮ್ಮ ಮಗ ತಂದೆ ತಾಯಿಯ ಮಾತುಗಳನ್ನು ಕೇಳೋದು ತುಂಬ ಕಷ್ಟ. ಅಷ್ಟೇ ಅಲ್ಲದೆ ಈತ ಬೇರೆಯವರ ಮಾತುಗಳನ್ನು ಸಹ ಅಷ್ಟು ಬೇಗ ಸ್ವೀಕಾರ ಮಾಡೋದಿಲ್ಲ. ಹಠ ಜಾಸ್ತಿ, ಕೋಪ ಜಾಸ್ತಿ ಅಂತ ಹೇಳಿದಾಗ ಅದು ಆಲ್ರೆಡಿ ಅವರ ಮನೆಯಲ್ಲಿ ಈಗಲೇ ಶುರುವಾಗಿದೆ. ನಮ್ಮ ಮಗನ ವ್ಯಕ್ತಿತ್ವ ಹೇಗೆ ಅಂತ ಕೇಳಿದಾಗ, ಈತನ ಜಾತಕವನ್ನು ಪರಿಶೀಲಿಸುವಾಗ ಹೈ ಲೆವೆಲ್ ಖರ್ಚು, ದೊಡ್ಡ ಮಟ್ಟದ ಖರ್ಚು ವೆಚ್ಚಗಳು, ಏನು ಬೇಕೋ ಅದನ್ನು ತಗೋಬೇಕು ಅಂತಕ್ಕಂಥ ಅಭಿಲಾಷೆ ಜಾಸ್ತಿ. ಹೀರೋ ಥರ ಇರಬೇಕು, ಒಳ್ಳೆ ಬಟ್ಟೆ ಹಾಕಬೇಕು, ಒಳ್ಳೆ ತಿಂಡಿ ಆಗಬೇಕು, ಸ್ಟ್ಯಾಂಡರ್ಡ್ ಆಗಿರಬೇಕು ಅಂತಕ್ಕಂಥ ಮನೋಭಾವ ಪೂರ್ಣ ಪ್ರಮಾಣವಾಗಿ ಈಗಲೇ ಈತನಲ್ಲಿ ಬೇರೂರಿದೆ. ಎಲ್ಲಾದರೂ ಹೊರಗಡೆ ಹೋದರೆ ನನಗದು ಬೇಕೇ ಬೇಕು ಅಂತೇಳಿ ಹಠ ಹಿಡಿತಕ್ಕಂಥದ್ದು, ತಂದೆ ತಾಯಿಗಳ ಮೇಲೆ ಸಿಟ್ಟು ಮಾಡ್ಕೊತಕ್ಕಂಥದ್ದು ಈ ಮಗುವಿನ ಗುಣ. ಇದನ್ನು ಅವ್ರ ತಾಯಿಯೂ ಸಹ ಒಪ್ಕೊಂಡ್ರು, ಖುಷಿ ಆಯಿತು. ಹಾಗೆ ಈಗ ಏನಾದರೂ ಪರಿಹಾರ ಮಾಡಿಸ್ಕೋಬೇಕಾ ಅಥವಾ ಪರಿಹಾರ ಮಾಡಬೇಕು ಅಂತೇಳಿ ಕೇಳಿದಂಥ ಒಂದು ಸಂದರ್ಭದಲ್ಲಿ ತುಲಾರಾಶಿಗೆ ಪಂಚಮ ಶನಿಯ ದೋಷ ಇರೋದ್ರಿಂದ ಶನಿವಾರಗಳಂದು ಶನಿ ದೇವರಿಗೆ ಎಳ್ಳೆಣ್ಣೆ ದಾನ ಕೊಡೋದು, ಎಳ್ಳುಬತ್ತಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು, ಎಂಟು ಸುತ್ತು ಕೈ ಮುಗಿದು ಬೇಡ್ಕೊತಕ್ಕಂಥದ್ದು, ಪೂಜಾ ಸಾಮಗ್ರಿಗಳನ್ನು ದಾನ ಕೊಡ್ತಕ್ಕಂಥದ್ದನ್ನು ಮಾಡಿ ಅಂತ ಹೇಳಿದ್ದೇನೆ. ಶನಿವಾರಗಳಂದು ಕಪ್ಪು ನೀಲಿ ಬಣ್ಣದ ವಸ್ತ್ರ ಧಾರಣೆ ಬೇಡ. ಹಾಗೆಯೇ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ ಮತ್ತು ನಾಗಪ್ರತಿಷ್ಠೆ ಮಾಡಿಸಿ ಅಂತೇಳಿ ಇವರ ತಾಯಿಗೆ ಸಲಹೆಯನ್ನು ನೀಡಿದ್ದೇನೆ. ಇಲ್ಲಿ ವಿಶೇಷವಾಗಿ ಈ ಮಗು ಮುಂದೆ ದೊಡ್ಡ ಮಟ್ಟದ ಹಣಕಾಸು ವ್ಯವಹಾರಗಳನ್ನು ಕಳೆದುಕೊಳ್ತಕ್ಕಂಥ ಸಾಧ್ಯತೆಗಳು ಇದೆ. ಏಕೆಂದರೆ ಧನಕಾರಕ ಗುರುವನ್ನು ಪೂರ್ವ ಪುಣ್ಯ ಸ್ಥಾನದಲ್ಲಿ ಶನಿ ಕುಳಿತುಕೊಂಡು ಏಳನೇ ದೃಷ್ಟಿಯಿಂದ ನೋಡೋದ್ರಿಂದ ಯಾರಿಗಾದರೂ ಸ್ನೇಹಿತರಿಗೆ ಹಣ ಕೊಡ್ತಕ್ಕಂಥದ್ದು, ಹೆಲ್ಪ್ ಮಾಡ್ತಕ್ಕಂಥದ್ದು ಮಾಡಿ, ಅಥವಾ ಅವರ ಮಾತನ್ನು ಕೇಳಿ ವ್ಯವಹಾರ ಕೆಳೆದು ನಷ್ಟ ಕಷ್ಟಕ್ಕೆ ಒಳಗಾಗೋ ಸಾಧ್ಯತೆಗಳು ಇದೆ. ಆಲ್ರೆಡಿ ಈ ವಿಚಾರದಲ್ಲೂ ಅವರ ತಾಯಿ, ಹೌದು ನನ್ನ ಮಗನಿಗೆ ಎಷ್ಟು ಹಣ ಕೊಟ್ಟರು ಸಹ ಅವನ ಹತ್ರ ನಿಲ್ಲೋದೇ ಇಲ್ಲ, ಏನಾಯಿತು ಅಂತ ಕೇಳಿದರೆ ಉತ್ತರನೇ ಇಲ್ಲ, ಹಾಗೆ ಖರ್ಚು ಮಾಡ್ತಾ ಇದ್ದೇನೆ ಅಂತ ಅವರ ತಾಯಿ ಹೇಳಿದರು. ಇದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಪರಿಹಾರಗಳನ್ನು ಈ ಜಾತಕದ ಆಧಾರದ ಮೇಲೆ ತಿಳಿಸಿದ್ದೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.